Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ನಾನು ನಿಮಗೆ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಲಕ್ಷ್ಮಿಯ ಆಗಮನಕ್ಕಾಗಿ ನಾವು ಹೊಸ್ತಿಲುಪೂಜೆ, ತುಳಸಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತೋರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣಂತೆ. ಈ ಪೂಜೆಯನ್ನು ನೀವು ಬ್ರಾಹ್ಮಣ ಮುಹೂರ್ತದಲ್ಲಿ ಮಾಡಿಕೊಳ್ಳುವುದು ತುಂಬ ಒಂದು ಬೆಳಿಗ್ಗೆ 2 ಗಂಟೆ 3 ಗಂಟೆಗೆ ನೀವು ಏಳ್ಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿ ನೀವು ಕೂಡ ಸ್ನಾನ ಮಾಡಿಕೊಂಡು ಹೊಸ್ತಿಲನ್ನು ನೀವು ಮೊದಲು ಶುದ್ಧಿ ಮಾಡ್ಕೋಬೇಕಾಗುತ್ತದೆ. ಹೊಸ್ತಿಲನ್ನು ನೀವು ಶುದ್ಧಿ ಮಾಡಿಕೊಂಡು ನೀವು ಅರಿಶಿನವನ್ನು ನೀವು ಅದಕ್ಕೆ ಸವರಬೇಕಾಗುತ್ತದೆ. ಅರಿಶಿನವನ್ನು ಸವರಿ 24 ಎಲೆ ಬರುವ ಹಾಗೆ ರಂಗೋಲಿಯನ್ನು ಹಾಕಿಕೊಂಡು, 24 ಎಲೆ ಯಾವ ಕಾರಣಕ್ಕೆ ಅನ್ನೋದಾದರೆ 24 ಭಗವತ್ ನಾಮಗಳಂತೆ ಅದಕ್ಕೆ ನಾವು 24 ಎಲೆ ಬರುವ ಹಾಗೆ ರಂಗೋಲಿಯನ್ನು ಹಾಕಿಕೋಬೇಕಾಗುತ್ತದೆ. ನೀವು ರಂಗೋಲಿಯನ್ನು ಹಾಕಿಕೊಂಡು ಸುತ್ತಲೂ ಸಹ ನೀವು ಅರಿಶಿನ ಕುಂಕುಮದಿಂದ ನೀವು ಅಲಂಕಾರವನ್ನು ಮಾಡಿ ಅದು ತುಂಬ ಅದು ಒಳ್ಳೆಯದಾಗಿ ಕಾಣ್ತದೆ. ಹಾಗೆ ಕೆಳಭಾಗದಲ್ಲಿ ಸಹ ಸ್ವಲ್ಪ ಮಟ್ಟಿಗೆ ಅರಿಶಿನವನ್ನು ಸವರಿ ಅಲ್ಲಿ ಸಹ ಲಕ್ಷ್ಮಿಯ ಪಾದ, ಅಷ್ಟದಳ ಪದ್ಮ ರಂಗೋಲಿ ಈ ಥರ ನೀವು ರಂಗೋಲಿಯನ್ನು ಹಾಕಿಕೊಂಡು ಹಾಗೆ ಸುತ್ತಲೂ ಬಾರ್ಡರ್ ರಂಗೋಲಿಯನ್ನು ಸಹ ನೀವು ಹಾಕಬೇಕಾಗುತ್ತದೆ. ಹಾಗೆ ಅದು ಹೊಸಲಿಗೆ ಅದು ದೀಪವನ್ನು ಸಹ ನೀವು ಹಚ್ಚಿಡಬೇಕಾಗುತ್ತದೆ. ಹೊಸಲಿಗೆ ಅದು ದೀಪವನ್ನು ಹಚ್ಚಿಟ್ಟು ಹೂಗಳಿಂದ ನೀವು ಅಲಂಕಾರ ಮಾಡಿಕೊಂಡು ಹೊಸ್ತಿಲ ಮೇಲ್ಭಾಗದಲ್ಲಿ ಚೌಕಟ್ಟಿಗೆ ಸಹ ನೀವು ಅರಿಶಿನ ಕುಂಕುಮ ಹೂಗಳಿಂದ ನೀವು ಒಂದು ಅಲಂಕಾರ ಮಾಡಬೇಕಾಗುತ್ತದೆ. ಹಾಗೆ ಕಣ್ದೃಷ್ಟಿ ಗಣಪನ ಫೋಟೋ ಇದ್ದರೆ ಎರಡೆಲೆ ಗೆಜ್ಜೆ ವಸ್ತ್ರವನ್ನು ಸಹ ನೀವು ಹಾಕಿ ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ವಾಸ್ತು ಗೃಹಲಕ್ಷ್ಮಿ ಫೋಟೋವನ್ನು ಸಹ ನೀವು ಹಾಕಿರ್ತೀರಿ, ಅಲ್ಲಿ ಸಹ ನೀವು ಅದು ಫೋಟೋನ ಹಿಂದಿನ ದಿವಸನೇ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಆವತ್ತಿನ ದಿವಸ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ಹೂಗಳನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಆ ವರಮಹಾಲಕ್ಷ್ಮಿ ಹಬ್ಬದ 14ನೇ ತಾರೀಕು ಶುಕ್ರವಾರ. ಪ್ರಸಾದಕ್ಕೆ ಅಂತ ನಾನು ಕಡಲೆಕಾಳು, ಹಾಗೆ ನೆನೆಸಿರುವಂಥ ಕಡಲೆಕಾಳು, ಹಾಗೆ ಡ್ರೈ ಫ್ರೂಟ್ಸನ್ನು ಇಡ್ತೇನೆ. ಹಾಗೆ ತಾಂಬೂಲ, ಎಲೆ ಅಡಿಕೆ ದಕ್ಷಿಣೆ, ಹಾಗೆ ಸೇಬು ಹಣ್ಣನ್ನು ಇಟ್ಟಿದ್ದೇನೆ. ನೀವು ಅಗರಬತ್ತಿಯನ್ನು ಬೆಳಗಿ ದೀಪವನ್ನು ಹಚ್ಚಿಟ್ಟು, ಅದು ತುಪ್ಪದ ದೀಪವನ್ನು ಹಚ್ಚಿಟ್ಟರೆ ತುಂಬ ಒಂದು ಒಳ್ಳೆಯದು. ನೀವು ಹೊಸ್ತಿಲ ಮುಂದೆ ನೀವು ಕಾಯಿನ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಹಾಗೆ ತೀರ್ಥವನ್ನು ಸಹ ನೀವು ಪ್ರೋಕ್ಷಣೆ ಮಾಡಿ ಈ ಥರ ನೀವು ಆವತ್ತಿನ ದಿವಸ ಹೊಸ್ತಿಲು ಪೂಜೆ ಮಾಡಬೇಕಾಗಿರುವಂಥದ್ದು. ತುಳಸಿ ಪೂಜೆಯನ್ನು ಯಾವ ರೀತಿ ಮಾಡಬೇಕಂದ್ರೆ, ತುಳಸಿ ಪೂಜೆಗೆ ನೀವು ಪಂಚಗವ್ಯ ದೀಪಾರಾಧನೆ ಮಾಡುವುದು ತುಂಬಾ ಒಂದು ಒಳ್ಳೆಯದು. ಪಂಚಗವ್ಯ ದೀಪಾರಾಧನೆ ಯಾವ ರೀತಿ ಅದನ್ನು ನಾವು ಸಿದ್ಧತೆ ಮಾಡ್ಕೋಬೇಕಂದ್ರೆ, ಹಸುವಿನ ಸಗಣಿ, ಹಾಲು, ಮೊಸರು, ತುಪ್ಪ, ಹಾಗೆ ಸ್ವಲ್ಪ ಮಟ್ಟಿಗೆ ಗೋಮೂತ್ರ ಎಲ್ಲದನ್ನು ಸಹ ನೀವು ಮಿಕ್ಸ್ ಮಾಡಿಕೊಂಡು ಮಾಡುವಂಥದ್ದು. ಅದು ಸಹ ತುಂಬಾ ಒಂದು ಒಳ್ಳೆಯದು. 5 ರೀತಿಯ ಒಂದು ಗೋವಿನಿಂದ ಸಿಗುವಂಥ ಪದಾರ್ಥಗಳಿಂದ ನೀವು ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಅದನ್ನು ನೀವು ಮೊದಲೇ ದಿವಸ ಗುರುವಾರನೇ ಅದನ್ನು ಸಿದ್ಧತೆ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ನೀವು ಸ್ವಲ್ಪ ಬಿಸಿಲಿಗೆ ಇಟ್ಟು, ಅಂದರೆ ನೀವು ಒಂದು ಫ್ಯಾನ್ ಗಾಳಿಗೆ ಅದನ್ನು ಸಹ ನೀವು ಇಡಬಹುದು. ಸ್ವಲ್ಪ ಮಟ್ಟಿಗೆ ಅದು ಡ್ರೈ ಆಗಿದ್ರೆ ಸಾಕು. ಶುಕ್ರವಾರ ಬೆಳಗ್ಗೆ ತುಳಸಿ ಮುಂದೆ ನೀವು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಬಹುದು. ಅದು ಲಕ್ಷ್ಮಿಗೆ ಆಕರ್ಷಿಸುವ ಒಂದು ದೀಪಾರಾಧನೆ ಆಗಿರುತ್ತದೆ. ಬನ್ನಿ ತುಳಸಿ ಪೂಜಾ ವಿಧಾನ ನೋಡೋಣಂತೆ. ತುಳಸಿ ಕಟ್ಟೆಗೆ ಹಾಗೆ ಕೆಳಗೆ ನೀವು ಮಣೆಯನ್ನು ಇಟ್ಟಿರ್ತೀರಿ ಅಥವಾ ಸ್ಟೂಲನ್ನು ಇಟ್ಟಿರ್ತೀರಿ, ಅದಕ್ಕೆ ಸಹ ಪೂರ್ತಿ ಮಟ್ಟಿಗೆ ನೀವು ಅರಿಶಿನವನ್ನು ಸವರಿ, ಹಾಗೆ ಕೆಳಭಾಗದಲ್ಲಿ ನೀವು ರಂಗೋಲಿಯನ್ನು ಹಾಕಿಕೊಳ್ಳುವಾಗ ಸಹ ಸ್ವಲ್ಪ ಮಟ್ಟಿಗೆ ಅರಿಶಿನವನ್ನು ಸವರಿ, ಅಲ್ಲಿ ಸಹ ಎರಡು ತುಪ್ಪದ ದೀಪವನ್ನು ಹಚ್ಚಿರಿ. ತುಪ್ಪದ ದೀಪಾರಾಧನೆ ಮಾಡುವುದು ತುಂಬಾ ಒಂದು ನಮಗೆ ಒಳ್ಳೆಯದು. ಹಾಗೆ ಲಕ್ಷ್ಮಿಯ ಆಗಮನಕ್ಕೆ ಸಹ ಅದು ತುಂಬ ಒಂದು ಶ್ರೇಷ್ಠವಾಗಿರುವಂಥದ್ದು. ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಮೊದಲು ನೀವು ತುಳಸಿ ಒಂದು ಗಿಡಕ್ಕೆ ನೀವು ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ, ನೀರಿಗೆ ಸ್ವಲ್ಪ ಹಸಿ ಹಾಲನ್ನು ನೀವು ಹಾಕುವುದು ಸಹ ತುಂಬ ಒಂದು ಸೂಕ್ತ. ಅದು ಪ್ರತಿ ಮಂಗಳವಾರ ಶುಕ್ರವಾರ ನೀವು ಈ ಪದ್ಧತಿಯನ್ನು ನೀವು ಒಂದು ಅನುಸರಿಸುವುದು ನಿಮಗೆ ಆರ್ಥಿಕ ದೋಷದಿಂದ ಸಹ ಅದು ನಿವಾರಣೆ ಮಾಡ್ತದೆ. ಒಂದು ತುಳಸಿ ಕಟ್ಟೆಗೆ ನೀವು ಪಾಟಿಗೆ ನೀರನ್ನು ಹಾಕುವಾಗ ಸ್ವಲ್ಪ ಮಟ್ಟಿಗೆ ನೀವು ಹಸಿ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಹಾಕಿ, ತುಂಬ ಬೇಡ, ಸ್ವಲ್ಪ ಮಟ್ಟಿಗೆ ನೀವು ಹಾಕಿದರೆ ಸಾಕು. ಅಲ್ಲಿ ನೀವು ತುಳಸಿ ಗಿಡದ ಹಿಂಭಾಗದಲ್ಲಿ ಒಂದು ಚಪಾತಿ ಸ್ಟ್ಯಾಂಡ್, ಚಪಾತಿ ಮಣೆ ಇರುವಂಥ ಒಂದು ಸ್ಟ್ಯಾಂಡ್ ಸಿಗ್ತದೆ, ಅದನ್ನು ನೀವು ಇಡಬಹುದು. ಹೂವಿನ ಅಲಂಕಾರ ಮಾಡಲಿಕ್ಕೆ ನಾನು ಒಂದು ಕೋಲನ್ನು ಕಟ್ಟಿದ್ದೇನೆ. ಅದು ಹಾಗೆ ಅದ್ರ ಮೇಲಿಂದ ನಾನು ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ತಾಂಬೂಲ, ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣನ್ನು ಇಟ್ಟಿದ್ದೇನೆ. ಹಾಗೆ ನೆನೆಸಿರುವಂಥ ಕಡಲೆಕಾಳು. ಈ ಕಡಲೆಕಾಳನ್ನು ನೀವು ಗುರುವಾರನೇ ರಾತ್ರಿ ನೀವು ಒಂದು ಅರಿಶಿನ ನೀರಲ್ಲಿ ನೀವು ಅದನ್ನು ನೆನೆಸಿ ಹಾಕಿ ನೀವು ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಗೆ ಇಡಬೇಕಾಗಿರುತ್ತದೆ. ನಂತರದಲ್ಲಿ ಉದ್ದಿನ ಕಡ್ಡಿಯನ್ನು ಬೆಳಗ್ಗೆ ವಿಶೇಷವಾದ ಪಂಚಗವ್ಯ ದೀಪಾರಾಧನೆ, ಹಾಗೆ ಎಲ್ಲರೂ ತುಪ್ಪದ ದೀಪವನ್ನು ಸಹ ಹಚ್ಚಿಟ್ಟು ತಾಂಬೂಲವನ್ನು ಇಟ್ಟು ಕಾಯಿನ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಇಷ್ಟು ನೀವು ಬೆಳಿಗ್ಗೆ ಈ ವರಮಹಾಲಕ್ಷ್ಮಿ ಹಬ್ಬದ ಬೆಳಿಗ್ಗೆ ಹೊಸ್ತಿಲು ಪೂಜೆ ಹಾಗೆ ತುಳಸಿ ಪೂಜೆ ಮಾಡಬೇಕಾಗಿರುವಂಥದ್ದು. ಹೊಸ್ತಿಲು ಪೂಜೆ ತುಳಸಿ ಪೂಜೆ ಆಗಿದ ಮೇಲೆ ನಿಮ್ಮ ಮನೆ ದೇವರ ಪೂಜೆಯನ್ನು ಸಹ ಮಾಡಿಕೊಂಡು ನಂತರದಲ್ಲಿ ನಾವು ವರಮಹಾಲಕ್ಷ್ಮಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತದೆ. ಅದು ಪದ್ಧತಿ ಇರುವುದೇ ಹಾಗೆ. ಸೊ ಅದೇ ರೀತಿ ನಾವು ಸಹ ಆಚರಣೆ ಮಾಡುವುದು ತುಂಬಾ ಒಂದು ಉತ್ತಮ. ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೊಸ್ತಿಲು ಪೂಜೆ ಹಾಗೆ ತುಳಸಿ ಪೂಜೆ ಯಾವ ರೀತಿ ಮಾಡಬೇಕು ಅಂತ ಸಂಪೂರ್ಣವಾದ ಒಂದು ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ, ತೋರಿಸಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.